ಹಾಯ್ ಗೈಸ್, ನಾನು ನಿಮ್ಮ ಪ್ರೀತಿಯ MR_Shetty ಮಾತಾಡ್ತಾ ಇದ್ದೀನಿ ಗೈಸ್. ವರ್ಷಗಳ ಹಿಂದೆ ಫ್ಲೈಟಲ್ಲಿ ಓಡಾಡ್ತೀವಿ ಅಂದರೆ ಅಥವಾ ಫ್ಲೈಟಲ್ಲಿ ಓಡಾಡ್ತಾ ಇದ್ದಾರೆ ಅಂದರೆ ಅವ್ರು ಬಿಡುಗರು, ದುಡ್ಡಿರೋರು, ಶ್ರೀಮಂತರು ಅಂತ ಹೇಳ್ತಾಯಿದ್ರು. ಆದರೆ ಇವಾಗ ಪ್ರೈಸಸ್ ಎಲ್ಲ ಒಂದು ರೇಂಜಿಗೆ ಕಡಿಮೆ ಆಗಿದೆ. ನಮ್ಮಂಥ ಮಿಡಲ್ ಕ್ಲಾಸವ್ರು ಕೂಡ ಫ್ಲೈಟಲ್ಲಿ ಓಡಾಡ್ಬೋದು. ಆದರೆ ನಾವು ಯಾವ ಟೈಮಲ್ಲಿ ಫ್ಲೈಟ್ ಟಿಕೆಟ್ನ ಬುಕ್ ಮಾಡ್ತೀವಿ ಅನ್ನೋದು ಮ್ಯಾಟ್ರ್ ಆಗುತ್ತೆ ಗೈಸ್.
ನಮಗೆಲ್ಲ ಗೊತ್ತಾಗೋಯ್ತು.
ನಾನಿವಾಗ ಹೋಗ್ತಾ ಇದ್ದೀನಿ ಬೆಂಗಳೂರು ಟು ಡೆಹ್ರಾಡೂನ್. ಯಾಕೆ ಏನು ಎತ್ತ ಅಂತೆಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೀನಿ. ಇವಾಗ ಸದ್ಯಕ್ಕೆ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡಿಕೊಂಡು ಒಳಗಡೆ ಎಂಟರ್ ಆಗೋದ. ಬನ್ನಿ ಗೈಸ್. ಗೈಸ್, ಒಂದು ನಾಲ್ಕೈದು ಸತಿ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೊಳಕ್ಕೆ ಚೆಕ್ ಮಾಡಿದೆ, ಆದರೆ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡ್ಕೊಳಕ್ಕಾಗಲಿಲ್ಲ. ಬನ್ನಿ ಗೈಸ್, ಇಲ್ಲೇ ಯಾರ್ದಾದ್ರೂ ಹೆಲ್ಪ್ ಕೇಳೋದ. ಗೈಸ್, ಇಲ್ಲೇ ಒಬ್ರು ಇದ್ದಾರೆ, ಅವ್ರನ್ನ ಕೇಳೋದ. ಬನ್ನಿ ಗೈಸ್, ಹೆಲ್ಪ್ ಮಾಡ್ತಾರಾ ಇಲ್ವಾ ನೋಡೋಣ. Excuse me sir. Sir hi sir, can you please help me to collect the boarding pass? This is my PNR number.
What is this?
Camera. I am doing vlog, traveling vlogs.
What are you doing? Acha, okay.
Can you please help me to collect the boarding pass?
Okay, go ahead.
Yeah, I tried to so many times, but I can't. Yeah.
Okay.
W1ITXP, right?
Yeah.
W1IP, sorry. W1I
You're going to Hyderabad from Bangalore.
TXP. Yeah.
Isn't it a little too early? Are you allowed check in? Your flight is at 4:55 a.m.
Yeah.
Are you allowed to check in now?
Yes.
Yes. Acha. Okay.
See.
I don't know. You can check with the guys here.
Okay.
Check with the corresponding here.
Okay, thank you. Guys, ಇವನಿಗೆ ಗೊತ್ತಿಲ್ಲ. ಬನ್ನಿ ಬೇರೆಯವ್ರ ಹತ್ರ, ಏರ್ಪೋರ್ಟ್ ಸ್ಟಾಫ್ ಹತ್ರನೇ ಕೇಳೋದ ಏನಂತಾರೆ. ಬನ್ನಿ guys. Hi sir. Sir, can you please help me to collect the boarding pass?
It's here only, sir.
Yeah sir, I tried so many times but it's not done.
It's not coming.
This is the boarding pass, right? ಇದು PNR number, right?
Yeah, PNR number.
Which airline, sir?
Indigo.
IndiGo, no?
Collect here.
Yeah, I tried so many times.
I will help.
Yeah, thank you.
नहीं आ रहा है। एक बार ट्राई करते हैं, अगर नहीं आया तो फिर direct. W1
Yeah. TXP.
TXP. Baggage is there?
Only one.
Thank you sir. Sir, good name?
Akshay.
Thank you for helping.
So this.
Thank you. Guys, ಇದೇ ಬೋರ್ಡಿಂಗ್ ಪಾಸು. ನಾವು ಆನ್ಲೈನಲ್ಲಿ ಟಿಕೆಟ್ ಬುಕ್ ಮಾಡಿರ್ತೀವಲ್ಲ, ಅದರಲ್ಲಿ PNR number ಅಂತ ಇರುತ್ತೆ. ಅದನ್ನು ತೊಗೊಬಂದು ಇಲ್ಲಿ ಸಿಸ್ಟಮಲ್ಲಿ ನಾವು ಬೋರ್ಡಿಂಗ್ ಪಾಸ್ನ ಕಲೆಕ್ಟ್ ಮಾಡಿಕೊಂಡು ಎಂಟರ್ ಆಗಬೇಕು ಗೈಸ್. ಇವಾಗ ಬೋರ್ಡಿಂಗ್ ಪಾಸ್ ಸಿಕ್ಕಾಯ್ತು, ಬನ್ನಿ ಗೈಸ್ ಎಂಟರ್ ಆಗೋದ. ನಮ್ಮ ಮೊದಲ ವಿಮಾನ ಪ್ರಯಾಣ ಹೇಗಿರುತ್ತೆ ಏನು ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ಗೈಸ್. ಗೈಸ್, ಫಸ್ಟೇ ಡಿಸಪಾಯಿಂಟ್ ಆಗೋಯ್ತು ಗೈಸ್. ನನಗೆ ಫ್ಲೈಟ್ ಇರೋದು ಮಾರ್ನಿಂಗ್ 4:55ಗೆ. ನಾನೇನು ಅಂದ್ಕೊಂಡೆ, ಬೇಗನೆ ಬೋರ್ಡಿಂಗ್ ಪಾಸ್ ತೊಗೊಂಡು ಒಳಗಡೆ ಎಂಟರ್ ಆದರೆ ಒಳಗಡೆ ಎಲ್ಲ ವೀಡಿಯೋ ಮಾಡ್ಬೋದು. ಮತ್ತು ನನ್ನ ಹತ್ರ ಕ್ರೆಡಿಟ್ ಕಾರ್ಡ್ ಇತ್ತು, ಅಲ್ಲೇನೋ 1 ರೂಪಾಯಿಗೆ ಮೀಲೆಲ್ಲ ಸಿಗುತ್ತಂತೆ, ಫುಲ್ ಅನ್ಲಿಮಿಟೆಡ್ ಮೀಲು. ಅದಕ್ಕೆ ಚೆನ್ನಾಗಿ ಊಟ ಗೀಟ ಎಲ್ಲ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೋಬೋದು ಅಂತ ಬೋರ್ಡಿಂಗ್ ಪಾಸ್ ತೊಗೊಂಡು ಎಂಟರ್ ಆಗೋಕ್ಕೆ ಟ್ರೈ ಮಾಡಿದೆ. ಬಟ್ ಅವ್ರು ಹೇಳ್ತಾ ಇದ್ದಾರೆ ಬಿಫೋರ್ 5 ಮಿನಿಟ್ಸ್ ಅಷ್ಟೇ ನಾವು, ಬಿಫೋರ್ 5 ಅವರ್ಸ್ ಅಷ್ಟೇ ನಾವು ಅಲೋ ಮಾಡೋದು, ನಿಮ್ನ ಈಗಲೇ ಅಲೋ ಮಾಡೋಕ್ಕಾಗಲ್ಲ, 10 o'clockಗೆ ಅಲೋ ಮಾಡ್ತೀನಿ ಅಂತಂದರು. ಏನು ಮಾಡೋದು ಅಂತ ಗೊತ್ತಾಯ್ತಾ ಇಲ್ಲ. ಇಲ್ಲೊಂದು ಟೀ ಅಂಗಡಿನೂ ಇಲ್ಲ. ಇಲ್ಲೆಲ್ಲ ಟೀ ಕುಡಿಯೋದ ಅಂದರೆ ನಾನು ಫ್ಲೈಟಿಗೆ ಎಷ್ಟು ಪೇ ಮಾಡಿದ್ದೀನೋ ಅಷ್ಟೇ ಪೇ ಮಾಡಬೇಕಾಗುತ್ತೆ ಒಂದು ಟೀಗೆ. ಬನ್ನಿ ಗೈಸ್, ಹೆಂಗಾದರೂ ಟೈಮ್ ಪಾಸ್ ಮಾಡೋದ. ಗೈಸ್, ತುಂಬ ಹೊಟ್ಟೆ ಹಸಿತಾಯಿತು, ಅದಕ್ಕೆ ಹಿಂಗೆ ತಿರ್ಗಾಡ್ಕೊಂಡು ಏನಾದರೂ ತಿನ್ನೋದು ಸಿಕ್ಕಿದ್ರೆ ತಿನ್ನೋದ ಅನ್ಕೊ ಬಂದೆ. ಇಲ್ಲೊಂದು ಸಿಕ್ತು, ತೋರಿಸ್ತೀನಿ ನೋಡಿ. ನೋಡಿ, ಸ್ಟ್ರೀಟ್ ಫುಡ್ ಅಂತೆ, ಹಂಗೆ ಝೂಮ್ ಮಾಡ್ತೀನಿ ನೋಡಿ. ಹೆಸರು ಮಾತ್ರ ಸ್ಟ್ರೀಟ್ ಫುಡ್ಡು, ಆದರೆ ಇಲ್ಲೊಂದು ಕಾಫಿ ಬಂದು 133 ರುಪೀಸ್. ಇದ್ರ ಅರ್ಥ ಏನಪ್ಪ ಅಂತಂದರೆ, ನಾವೇನಾದರೂ ಇಲ್ಲಿ ತಿಂದರೆ ಸ್ಟ್ರೀಟಿಗೆ ಬಂದ್ಬಿಡ್ತೀವಿ ಅಂತ ಇರಬೇಕು, ಅದಕ್ಕೋಸ್ಕರ ಸ್ಟ್ರೀಟ್ ಫುಡ್ ಅಂತ ಇಟ್ಟಿರಬೇಕು ಗೈಸ್. ನಿಮ್ಗೇನಾದರೂ ಇದ್ರ ಅರ್ಥ ಗೊತ್ತಿದ್ರೆ ಹೇಳಿ ಗೈಸ್. ತುಂಬ ಹೊಟ್ಟೆ ಹಸಿತಿತ್ತು, ಹಸು ತಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ನನ್ನ ಬಜೆಟಲ್ಲಿ ನನಗೆ ಸಿಕ್ಕಿದ್ದು ಅಂದರೆ ಈ ಡೋನಟ್ಸು. ಯಾವುದೇ ತೊಗೊಂಡ್ರು 160 ರುಪೀಸ್ ಅಂತೆ. ಬನ್ನಿ ಗೈಸ್, ಈ ಡೋನಟ್ಸ್ನ ಟ್ರೈ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. Bro, which one is the best one here? Which one is the best? Give me one. Cash is acceptable here? Guys, chocolate dream cake ಅದು ಫೇಮಸ್ ಅಂತ ಇಲ್ಲಿ. ಬನ್ನಿ ಗೈಸ್, ಹೇಗಿದೆ ಅಂತ ನೋಡೋದ. ಎಲ್ಲರೂ ಫಾರಿನ್ಗೆ ಹೋಗ್ಬಿಟ್ಟು ಬಂದು ತಿನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ರೆ, ನನಗೆ ಬೆಂಗಳೂರು ಏರ್ಪೋರ್ಟಲ್ಲೇ ಬಂದು ತಿನ್ನೋ ಪರಿಸ್ಥಿತಿ ಬಂದ್ಬಿಡ್ತು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬನ್ನಿ ಗೈಸ್, ತಿನ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ.
160 rupees worth guys, ಸೀರಿಯಸ್ಸಾಗಿ ಸಕ್ಕತ್ತಾಗೈತೆ. ಆದರೆ ಹೊಟ್ಟೆ ಅಂತೂ ತುಂಬಲ್ಲ, ಆದರೂ ಚೆನ್ನಾಗಿದೆ ಗೈಸ್. ಫೈನಲಿ 12 o'clock ತನಕ ವೆಯ್ಟ್ ಮಾಡಾಯಿತು. ಆಲ್ಮೋಸ್ಟ್ 3 to 4 ಅವರ್ಸೇ ಆಯಿತು. ಬನ್ನಿ, ಇನ್ನು 10 ಮಿನಿಟ್ಸ್ ಇದೆ ಎಂಟರ್ ಆಗೋದ. IndiGo here.
Your boarding pass.
Yeah,
So scan your boarding pass on the kiosk machine. You can join DGR gate.
check this.
This is this one.
Yeah,
You can scan this barcode on the kiosk machine.
entry
Entry 234.
234. Thank
First you have to scan for DGR.
you. Boarding pass ತೊಗೊಂಡಿದ್ದೆ, ಅದೊಂದು ಸ್ಕ್ಯಾನ್ ಮಾಡಿಸಿರ್ಲಿಲ್ಲ. ಸ್ಕ್ಯಾನ್ ಮಾಡಿಬಿಟ್ಟು 23 ಅಲ್ಲಿ ಎಂಟರ್ ಆಗಬೇಕಂತೆ. ಬನ್ನಿ ಗೈಸ್, ಅಲ್ಲಿ ಹೋಗೋದ. ಫಸ್ಟು ಸ್ಕ್ಯಾನ್ ಮಾಡ್ಸೋದ. Excuse me, I need to scan this QR.
Select the language, sir. Look at the camera. You can board and flight your ID card.
Almost 3 ಅವರ್ಸಿಂದ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ನಲ್ಲ, ತುಂಬ ವೀಡಿಯೋಸ್ ಮಾಡ್ತಾಯಿದ್ದೆ, ವ್ಲಾಗ್ ಮಾಡೋದ ಅಂತ. ಅದಕ್ಕೆ ಬೋರ್ಡಿಂಗ್ ಪಾಸಲ್ಲಿ ಸ್ವಲ್ಪ ಚೆಕ್ ಮಾಡ್ತಾಯಿದ್ರು, ನನ್ನ ಕ್ಯಾಮ್ರಾ ಎಲ್ಲ ಈಸ್ಕೊಂಡು ಏನು ಮಾಡ್ತಾಯಿದ್ದೀರಾ ಎತ್ತ ಅಂತೆಲ್ಲ. ಆಮೇಲೆ ತೋರಿಸ್ದೆ ವೀಡಿಯೋಸ್ ಮಾಡಿರೋದೆಲ್ಲ. ಆಮೇಲೆ ಚೆಕ್ ಮಾಡಿಬಿಟ್ಟು ಸರಿ ಆಯಿತು ಅಂತ ಕಳಿಸ್ಕೊಟ್ರು ಗೈಸ್. ಚೆಕಿಂಗ್ ಮುಗಿಸ್ಕೊಂಡು ಒಳಗಡೆ ಬಂದೆ. ನೋಡಿ ಗೈಸ್, ಏರ್ಪೋರ್ಟ್ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಗೈಸ್, ಎಂಟ್ರಿ ಆಗಬೇಕಾದ್ರೇ ಹೇಳಿದ್ದಾರೆ ಜಾಸ್ತಿ ವೀಡಿಯೋಸ್ ಮಾಡಬೇಡಿ ಅಂತ. ಏನಾದರೂ ಇಂಟ್ರೆಸ್ಟಿಂಗ್ ಇದ್ದರೆ ತೋರಿಸ್ತೀನಿ ಗೈಸ್, ಇಲ್ಲ ಅಂದರೆ ಡೈರೆಕ್ಟ್ ಫ್ಲೈಟಲ್ಲಿ ಮೀಟ್ ಆಗೋದ. Bye guys. Guys, security checking level ಹೆಂಗಿತ್ತು ಅಂದರೆ ಮೈ ಮೇಲಿರೋ ಬಟ್ಟೆ ಬಿಟ್ಟು ಇನ್ನೆಲ್ಲ ಬಿಚ್ಚಿಸ್ಬಿಟ್ರು ಗೈಸ್. ಸೊಂಟಲ್ಲಿರೋ ಬೆಲ್ಟು ಬಿಟ್ಟಿಲ್ಲ, ಬೆಲ್ಟು, ಮೈ ಮೇಲೆ ಇದ್ದಿದ್ದ ಜಾಕೆಟು, ವಾಚು, ಹೆಡ್ಸೆಟ್ಟು, ಮತ್ತು ಬ್ಯಾಗ್ ಒಳಗಿದ್ದಿದ್ದು ಇಯರ್ಫೋನು, ಚಾರ್ಜರ್ ಕೇಬಲ್ಲು ಪ್ರತಿಯೊಂದು ತಗ್ಸಿ ಚೆಕ್ ಮಾಡಿದ್ರು. ಚೆಕಿಂಗ್ ಸೆಕ್ಯೂರಿಟಿ ಮಾತ್ರ ಫುಲ್ ಟೈಟ್ ಇದೆ ಗೈಸ್. ಇವಾಗ ಇನ್ನೂ ತುಂಬ ಟೈಮ್ ಇದೆ ಫ್ಲೈಟ್ಗೆ. ಬನ್ನಿ, ಲಾಂಚ್ ಇದೆ, ಇಲ್ಲೇ ಲಾಂಚ್ಗೆ ಹೋಗೋದ. ಕ್ರೆಡಿಟ್ ಕಾರ್ಡ್ ಆಫರ್ ಐತಾ ಇಲ್ವಾ ಗೊತ್ತಿಲ್ಲ, ಕ್ರೆಡಿಟ್ ಕಾರ್ಡ್ ಇಸ್ಕೊಬಂದಿದ್ದೀನಿ ಫ್ರೆಂಡು, ಚೆಕ್ ಮಾಡೋದ ಬನ್ನಿ ಗೈಸ್. ಗೈಸ್, ಮತ್ತೆ ಇನ್ನೊಂದು ವಿಷಯ ಹೇಳಬೇಕಿತ್ತು. ನಾವು ಹೇಗೆ ಬಸ್ ಸ್ಟ್ಯಾಂಡಲ್ಲಿ ಅಥವಾ ರೈಲ್ವೆ ಸ್ಟೇಷನಲ್ಲಿ ಪ್ಲ್ಯಾಟ್ಫಾರ್ಮ್ ಅಂತ ಕರಿತೀವೋ ಅದೇ ಥರ ಏರ್ಪೋರ್ಟಲ್ಲಿ ಗೇಟ್ ನಂಬರ್ ಅಂತ ಕರೀತಾರೆ. ನನ್ನ ಗೇಟ್ ನಂಬರ್ ಬಂದು 24. ನೀವೇನಾದರೂ ಫಸ್ಟ್ ಟೈಮ್ ಬರ್ತಾಯಿದ್ದೀರಾ ಅಂದರೆ ಹೆದ್ರುಕೊಳ್ಳೋದು, ಭಯ ಪಡೋದು, ಹೆಂಗಪ್ಪ ಏನು ಅಂತ ಯೋಚನೆ ಮಾಡೋಕ್ಕೆಲ್ಲ ಹೋಗ್ಬೇಡಿ, ಆರಾಮಾಗಿ ಬರ್ಬೋದು ಗೈಸ್. ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು. ಏನಿಲ್ಲ ಗೈಸ್, ಅಲ್ಲೇ ಆರಾಮಾಗಿ ಇನ್ಸ್ಟ್ರಕ್ಷನ್ ಹಾಕಿರ್ತಾರೆ. ಆ ಇನ್ಸ್ಟ್ರಕ್ಷನ್ ನೋಡ್ಕೊಂಡು ಆರಾಮಾಗಿ ಬರ್ಬೋದು ಗೈಸ್. ಗೇಟ್ ನಂಬರ್ ಕೊಟ್ಟಿರ್ತಾರೆ, ಗೇಟ್ ನಂಬರ್ ಎಲ್ಲಿ ಬರುತ್ತೆ ಏನು ಅಂತಲೂ ಮೆನ್ಷನ್ ಮಾಡಿರ್ತಾರೆ. ಆ ಗೇಟ್ ನಂಬರ್ ಹತ್ರ ಬಂದು ಕುತ್ಕೊಂಡ್ರೆ ನೀವು ಫ್ಲೈಟು ಟೇಕ್ ಆಫ್ ಆಗೋಕ್ಕೆಲ್ಲ ರೆಡಿ ಆಗುತ್ತಲ್ಲ, ರೆಡಿ ಆದಮೇಲೆ ಅವ್ರದ್ದೇ ಬಸ್ ಬಂದು ನಮ್ಮನ್ನ ಪಿಕಪ್ ಮಾಡಿ ಫ್ಲೈಟ್ ಇರೋ ರನ್ವೇ ಹತ್ರ ಕರ್ಕೊಂಡೋಗಿ ಬಿಡ್ತಾರೆ. ಮತ್ತು ನಾವು ಫ್ಲೈಟಲ್ಲಿ ಹೋಗಿ ಕುತ್ಕೊಂಡ್ರೆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ ಗೈಸ್. ಗೈಸ್, ಫೈನಲಿ ಗೇಟಿಂದ ಎಕ್ಸಿಟ್ ಆಗೋ ಟೈಮ್ ಬಂತು ನೋಡಿ. ಅಲ್ಲಿ ಬಸ್ ಬಂದು ವೆಯ್ಟ್ ಮಾಡ್ತಾ ಇದೆ. ಇಲ್ಲಿಂದ ಎಕ್ಸಿಟ್ ಆಗಿ ಹೋಗಿ ಬಸ್ ಹತ್ತಿ ಆ ಬಸ್ಸು ರನ್ವೇಲಿ ನಿಂತಿರೋ ಫ್ಲೈಟ್ ಹತ್ರ ಹೋಗಿ ನಿಲ್ಸುತ್ತೆ. ಫ್ಲೈಟ್ ಹತ್ತೋದಷ್ಟೇ guys. Guys, finally IndiGo bus wait ಮಾಡ್ತಾ ಇದೆ. ಬನ್ನಿ ಗೈಸ್, ಬಸ್ ಹತ್ತದ. ಗೈಸ್, ಫೈನಲಿ ಫ್ಲೈಟ್ ಇರೋ ಜಾಗಕ್ಕೆ ಬಂದೆ. ಇಲ್ಲಿಂದ ಹೈದ್ರಾಬಾದ್ಗೆ ಹೋಗಿ ಹೈದ್ರಾಬಾದಿಂದ ಡೆಹ್ರಾಡೂನ್ ಹೋಗ್ತಾ ಇರೋದು. ಎರಡು ಫ್ಲೈಟಲ್ಲಿ ಹೋಗ್ತಾ ಇರೋದು. ನನಗಂತೂ ಸೀರಿಯಸ್ಲಿ ಫುಲ್ ಎಕ್ಸೈಟಿಂಗ್ ಆಗಿದ್ದೀನಿ ಗೈಸ್. ಇದೇ ಫಸ್ಟ್ ಟೈಮ್ ಫ್ಲೈಟ್ ಜರ್ನಿ ಮಾಡ್ತಾ ಇರೋದು ನಾನು. ಸೀರಿಯಸ್ಲಿ ಎಷ್ಟು ಎಕ್ಸೈಟ್ ಆಗಿದ್ದೀನಿ ಅಂದರೆ ವಿಡಿಯೋ ಮಾಡೋಕ್ಕೆ ಮನ್ಸಾಗ್ತಾ ಇಲ್ಲ ಗೈಸ್. ಫುಲ್ ಎಕ್ಸೈಟ್ ಆಗಿದ್ದೀನಿ. ಫಸ್ಟ್ ಟೈಮ್ ಫ್ಲೈಟ್ ಜರ್ನಿ ನೋಡೋದ, ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ ಹೇಗಾಗುತ್ತೆ ಏನು ಅಂತ. ಬನ್ನಿ ಗೈಸ್, ಫ್ಲೈಟ್ ಒಳಗಡೆ ಹೋಗ್ಬಿಟ್ಟು ಸಿಗೋದ. ಹೆಂಗ್ ಗುರು, ಸೀಟಲ್ಲಿ ಕುಶನ್ನೇ ಇಲ್ಲ, ತಿಕ್ಕ ಒತ್ತುತ್ತೈತೆ. ಗಾಯ್ಸ್, ಸೀರಿಯಸ್ಲಿ ಏನು ಮಾತಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಸುತ್ತ ಪ್ಯಾಸೆಂಜರ್ಸ್ ಇದ್ದಾರೆ. ಸುಮ್ಮನೆ ಆಮೇಲೆ ಏನಾದರೂ ಬೈದ್ರೆ ಕಷ್ಟ. Guys, I am so excited guys. Serious ಆಗಿ ಏನು ಮಾತಾಡ್ಬೇಕಂತಾನೆ ಗೊತ್ತಾಯ್ತಾ ಇಲ್ಲ, ಮಾತೇ ಬರ್ತಾ ಇಲ್ಲ. ಆ್ಯಕ್ಚುಲಿ ನಂಗೆ ವೀಡಿಯೋ ಮಾಡೋಕ್ಕೆ ಮನ್ಸಾಗ್ತಾ ಇಲ್ಲ ಗೈಸ್. ಇವಾಗ ಫ್ಲೈಟ್ ಮೂವ್ ಆಗ್ತಾ ಇದೆ, ಟೇಕ್ ಆಫ್ ಆಗೋದನ್ನ ತೋರಿಸ್ತೀನಿ. Hi guys, finally destiny reach ಆದೆ ಡೆಹ್ರಾಡೂನ್ ಏರ್ಪೋರ್ಟ್ಗೆ. ನಾನು ಡೆಹ್ರಾಡೂನ್ ಏರ್ಪೋರ್ಟ್ ಏನಕ್ಕೆ ಬಂದೆ, ಏನಕ್ಕೆ ಫ್ಲೈಟಲ್ಲೇ ಬಂದೆ ಅಂತ ನಿಮ್ಗೆ ಏನಾದರೂ ಗೊತ್ತಾಗಬೇಕು ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋ ತನಕ ವೆಯ್ಟ್ ಮಾಡಿ ಗೈಸ್. ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡೋದು ನಿಮ್ಗೆ ಏನಾದರೂ ಗೊತ್ತಾಗಬೇಕು ಅಂತಂದರೆ ಈಗಲೇ ನನ್ನ ಯೂಟ್ಯೂಬ್ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕೆಲವ್ರು ನನ್ನಂತಾರೆ, ನಿಮ್ಮ ಅಪ್ಪನ ದುಡ್ಡು ಇಟ್ಕೊಂಡು ನೀನು ಶೋಕಿ ಮಾಡ್ತಾ ಇದ್ದೀಯ. ಹೌದು, ನಮ್ಮ ಅಪ್ಪನ ನಾನೇ ಹುಟ್ಟಿರೋದು. ನೀವು ಯಾರಾದ್ರೂ ಹುಟ್ಟಿದ್ರೆ ಬಂದು ನೀವು ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.